ಮಗು ಕಣ್ಬಿಟ್ಟ ಮರುಕ್ಷಣವೇ ವೈದ್ಯರ ನಿರ್ಲಕ್ಷ್ಯದಿಂದ ತಾಯಿಯೊಬ್ಬಳು ಮೃತಪಟ್ಟಿರುವ ಘಟನೆ ಇಲ್ಲಿನ ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ನಡೆದಿದೆ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ನಿಖಿತಾ ಮಾದರ್ ಬಾಣಂತಿ ಮೃತಪಟ್ಟಿದ್ದಾಳೆ. ನಿನ್ನೆ ಸಂಜೆ ಏಕಾಏಕಿ ಹೆರಿಗೆ ನೋವು ಆರಂಭವಾಗಿರುವುದರಿಂದ ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ವೈದ್ಯರ ನಿರ್ಲಕ್ಷ್ಯದಿಂದಲೇ ಬಾಣಂತಿ ಸಾವಾಗಿದೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆಸ್ಪತ್ರೆಯ ಮುಂಭಾಗದಲ್ಲಿ ನ್ಯಾಯಕ್ಕಾಗಿ ಹಸುಗೂಸು ಸಮೇತ ಪೋಷಕರು ಧರಣಿ ನಡೆಸಿದ್ದಾರೆ. ಈ ಕುರಿತು ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಒಂದ್ ಗಂಟೆಗೆ ಬಂದು ಅಡ್ಮಿಟ್ ಮಾಡಿದಾರ್ರಿ. ಒಂದ್ ಗಂಟೆಗೆ ಅಡ್ಮಿಟ್ ಮಾಡ್ಮೇಲೆ ದೊಡ್ಡ ಸ ದೊಡ್ಡ ಕೇಸ್ ಇಬ್ರು ಇವ್ರು ಬಂದಾರ ಡಾಕ್ಟರ್. ಆಮೇಲೆ ಒಂದ್ಸಲ ನೋಡು, ಇಲ್ಲ ಹಿಂಗ ಹಿಡಿಯಂಗಿಲ್ಲ ಫಸ್ಟ್ ಅಂದಾರ. ಹಿಡಿಯಂಗಿಲ್ಲ ಅಂದ್ರೆ ಆಯ್ತು, ಇನ್ನೊಂದ್ಸಲ ಹೇಳಿ ನಾವು ಬೇರೆ ಕಡೆ ಹೋಯ್ತದು. ಇನ್ನೊಂದ್ಸಲ ವಿಚಾರ ಮಾಡಿ ಏನಂತಾರೆ, ಆಯ್ತು ಏಳು ಗಂಟೆಗೆ ಡಾಕ್ಟರ್ ಬರ್ತಾರ, ಮತ್ತೆ ಸಿಸರ್ ಮಾಡ್ತಾರ ನಿಮ್ದ, ಮತ್ತೆ ಅಡ್ಮಿಟ್ ಮಾಡ್ಕೋರಿ ಅಂತ ಅಂದಾರತ್ತ. ಆಮೇಲೆ ಐದ್ ಆರ್ ಆರ್ ಗಂಟೆಗೆ ನನಗೆ ಫೋನ್ ಹಚ್ಚಿದಾರ, ಇಲ್ಲ ಸಿಲಾನ್ ಹಚ್ಚಿದಾರ ಮತ್ತೆ ಈಗ ಒಳಗೆ ಓದ್ತಿದಾರ ಅಂತಂದ. ಸಿಲಾನ್ ಹಚ್ಚಿದ್ಮೇಲೆ ನಮ್ಮ ನಮ್ಮ ಮಮ್ಮಿ ಬೆಡ್ ಮೇಲೆ ಹಿಂಗ ಹಾಕಿದಾರತ್ತ. ಆಗ ಸಿಲಾನ್ ಎಲ್ಲ ಹಚ್ಚಿ ಮತ್ತೆ ಒಳಗ್ ಕರ್ಕೊಂಡಾರತ್ತ. ಒಳಗ್ ಕರ್ಕೊಂಡಾದ್ಮೇಲೆ ಎಂಟು ಬರೋಬ್ಬರ ಎಂಟು ಇಪ್ಪತ್ತಕ್ಕ ಡೆಲಿವರಿ ಆಗೈತಿ. ಎಂಟು ಇಪ್ಪತ್ತು ಡೆಲಿವರಿ ಆದ್ಮೇಲೆ ಮಗುನ ಕೊಟ್ಟಿದ್ದಾರೆ. ಮಗುನ್ ಕೊಟ್ಟಾದ್ಮೇಲೆ ಅವ್ರೆಲ್ಲ ಮಗುನ್ ಕೊಟ್ಟಾದ್ಮೇಲೆ ಅವ್ರ ಹಸ್ಬೆಂಡ್ ಕಡೆ ಬಂದಾರ ಡಾಕ್ಟರ್ಗಳು. ಏನ ಆಪರೇಷನ್ ಮಾಡೋದೇನ್ ಬ್ಯಾಡ ಅಂತ. ಇವ್ರೆಲ್ಲ ಇಲ್ಲ, ಇನ್ನ ಒಂದ್ ಗಂಟೆ ಆಗ್ಲಿ, ಬೇಡ ನಮ್ಗೆ ಆಪರೇಷನ್ ಅಂತಂದ. ಸರಿ ಆಯ್ತಂತಂದ್ ಒಳಗ್ ಹೋಗಿದಾರ. ಒಳಗ್ ಆಪರೇಷನ್ ಆಗಿ ಮಾಡಿದಾರಂತಂದ್ ಹೇಳಿ ಹೋಗಿದಾರಲ್ಲ, ಆಮೇಲೆ ಅವ್ರು ಬಾಗ್ಲಾನ ಕ್ಲೋಸ್ ಮಾಡ್ಕೊಂಡಾರತ್ರಿ. ಆ ನರ್ಸ್ಗಳು ಬರ್ತಾರತ್ತ, ಆ, ನಮ್ಮ ಮಮ್ಮಿ ಕಾಲ್ ಮುಗ್ದ್ ಕೇಳಾಕತ್ತಾಳತ್ತ, ಏನಾಗೈತಿ, ಏನು ಹುಡುಗಿ ಜರ ಹುಷಾರು ಅದಾರ ಇಲ್ಲ, ಹಾ ಹಾ ಇಷ್ಟ, ಮತ್ತ ಅದಕ್ಕೆ ಏನ್ ರಿಪ್ಲೈ ಇಲ್ಲ. ಆಮೇಲೆ ಇಬ್ಬರ್ ಮಂದಿ ಹೊರಗ್ ಬಂದ್ ಮೆಡಿಕಲ್ದಾಗ ಎಂತ ಟ್ಯೂಬ್ಗಳು ತಗೊಂಡ್ ಹೋಗ್ತಾರತ್ತ. ಆ ಟೂ ಅವ್ರ ನಮ್ಮ ಮನ್ಯಾನ ಗಂಡಸರೆಲ್ಲ ನೋಡಿದಾರ ಅದನ್ನ ಟ್ಯೂಬ್ಗಳು. ಆಮೇಲೆ ಟ್ಯೂಬ್ಗಳು ತಗೊಂಡ್ ಹೋಗ್ತಾರ, ಪೂರ್ತಿ ಬಾಗ್ಲ ಕ್ಲೋಸ್ ಮಾಡ್ಕೊಂಡಾರ. ಇವ್ರು ಹೋಗೋ ಬಡ್ಕೋ ಏನ್ ಬಾಗ್ಲ ಬಾರ್ಸ್ರು ಬಿ ಏನ್ ರಿಪ್ಲೈ ಇಲ್ಲ. ರಿಪ್ಲೈ ಇಲ್ಲ ಅಂದ್ಮೇಲೆ ನಮ್ಮ ಮಮ್ಮಿ ಎಷ್ಟ ಹ- ಹತ್ತು ಹ- ಹತ್ತು ಇಪ್ಪತ್ತಿಗೆ ಅಂತ ನಂಗೆ ಫೋನ್ ಹಚ್ಚಾರ, ಏನ್ ನಿಕ್ಕಿಂದ ಏನು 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 ಹೇಳಾಕತ್ತಿಲ್ಲ ಎಂತಿಲ್ಲ ಅಂತ. ಹತ್ತು ಮೂವತ್ತೈದು ಬರೋಬ್ಬರ ಆಗೈತಿ, ಪೊಲೀಸರು ಬಂದಾರ. ಹತ್ತು ಮೂವತ್ತೈದು ಪೊಲೀಸ್ ಬಂದ, ಪೊಲೀಸರು ಬಿ ನಿಕ್ಕಿಲ್ಲ, ಪೂರ್ತಿ ಒಳಗ ಅವರು ಬಿ. ಆ ಪೊಲೀಸರು ಒಳಗ್ ಬಂದಾರ,
ಅವ್ರ ಅವ್ರ ನಿಕ್ಕಿ ಮಾಡ್ಕೊಂಡಾರ ಬಿಡ ಅವ್ರ.
ಪೊಲೀಸರು ಒಳಗ್ ಬಂದಾರ, ಒಳಗ್ ಹೋಗಿ ಹೊರಗ್ ಬಂದಾರತ್ತ. ಬಂದಾಗ ನಮ್ಗ ಬೈತಾರತ್ತ ಅವ್ರ. ಆ ನಮ್ಗ ಬೈತಾರತ್ತ, ಏ ನೀವು ಇಲ್ಲ ಅಂತದಿಲ್ಲ, ಇಲ್ಲ ಗಣಪತಿ ಇದ ಐತಿ, ಅರ್ಕ ರೌಂಡ್ ಹಾಕಾಕ್ ಬಂದಿದ್ದು. ಯಾವತ್ತ ಪೊಲೀಸ್ ಬಂದಿಲ್ಲ ಈ ದವಾಖಾನಿಗೆ. ನಂದು ಎರಡು ಡೆಲಿವರಿ ಇಲ್ಲೇ ಆಗಿದ್ದಾವ್, ಇದ ಫಸ್ಟ್ ಟೈಮ್. ಆಮೇಲೆ ಮತ್ ಬೇರೆದಾವ್ ಸರ್ ಬರ್ತಾರ ಪೊಲೀಸರ, ಅವಾಗ ಅಂತಾರ ಇಲ್ಲ ದತ್ತಾಗೈತಿ ಮತ್ತ ಉಳ್ದಿಲ್ಲ ಹಿಂಗೆಲ್ಲ ಅಂತಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.